Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ billing software ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ನೀವೇನಾದರೂ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಆಲ್ರೆಡಿ ನಿಮ್ಮದೊಂದು ಬಿಸ್ನೆಸ್ ನಡೀತಾ ಇದೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಅಂಗಡಿ ಆಗಿರ್ಬೋದು, ಬಟ್ಟೆ ಶಾಪ್ ಆಗಿರ್ಬೋದು, ಕಂಪ್ಯೂಟರ್ ಅಂಗಡಿ ಆಗಿರ್ಬೋದು, ಮೆಡಿಕಲ್ ಶಾಪ್ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಬಿಲ್ಲಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಸರಿ ನಾವು ಮ್ಯಾನುವಲ್ ಬಿಲ್ಲಿಂಗ್ನ ಬರೆದು ಕೊಡ್ತಾ ಇರ್ತೀವಿ, ಅಥವಾ ಮ್ಯಾನುವಲ್ ಆಗಿ ಕಂಪ್ಯೂಟರ್ನಲ್ಲಿ ಬಿಲ್ನ ಟೈಪ್ ಮಾಡಿ ಕೊಡ್ತಾ ಇರ್ತೀವಿ, ಅಥವಾ ಬೇರೆ ಬೇರೆ ಸಾಫ್ಟ್ವೇರ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದರ ಬದಲಾಗಿ ವ್ಯಾಪಾರ ಸಾಫ್ಟ್ವೇರ್ ನಾವು ಯೂಸ್ ಮಾಡೋದ್ರಿಂದ ನಮಗೆ ತುಂಬ ಅನುಕೂಲತೆಗಳಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಸಾಫ್ಟ್ವೇರ್ ಬಿಲ್ಲಿಂಗ್ ಅಪ್ಲಿಕೇಶನ್ ಬಗ್ಗೆ ಮತ್ತೊಂದು ಸಾಫ್ಟ್ವೇರ್ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನಕ್ಕೆ ಅಂದರೆ ನಾನು ಸಹಿತ ಈ ಸಾಫ್ಟ್ವೇರ್ನ ಕಳೆದ ಒಂದು 4 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಇದು ಫ್ರೀ ಆಫ್ ಕಾಸ್ಟ್ ಆಗಿ ನಿಮ್ಮ ಮೊಬೈಲ್ ಫೋನಲ್ಲಿ ಸಹಿತ ಅವೈಲೇಬಲ್ ಇದೆ, ಡೆಸ್ಕ್ಟಾಪಲ್ಲಿ ಅವೈಲೇಬಲ್ ಇದೆ, ಆಮೇಲೆ ಪ್ರೀಮಿಯಂ ವರ್ಷನ್ ಸಹಿತ ಅವೈಲೇಬಲ್ ಇದೆ. ಈ ಸಾಫ್ಟ್ವೇರ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಒಂದು ಬೆನಿಫಿಟ್ಸ್ ಇದೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಒಂದು ವ್ಯಾಪಾರ ಅಪ್ಲಿಕೇಶನ್ ಅಥವಾ billing software ಬಗ್ಗೆ ಮಾತಾಡೋದಾದರೆ, ಮಾರ್ಕೆಟ್ನಲ್ಲಿ ಹಲವಾರು ಅಪ್ಲಿಕೇಶನ್ಸ್ ಇದೆ, ಹಲವಾರು ಸಾಫ್ಟ್ವೇರ್ಸ್ ಇದೆ. ನೀವು ಏನಕ್ಕಾಗಿ ಇದನ್ನೇ ಚೂಸ್ ಮಾಡ್ಕೊಂಡ್ರಿ, ಏನಕ್ಕಾಗಿ ಇದನ್ನೇ ಸಜೆಸ್ಟ್ ಮಾಡ್ತಾ ಇದ್ದೀರಾ ಅಂತ ನೀವು ಖಂಡಿತವಾಗ್ಲೂ ಕೇಳ್ಬೋದು. ಇವನ್ ನಾನು ಸಹಿತ ಕಳೆದ 3 ವರ್ಷದಿಂದ ಮ್ಯಾನುವಲ್ ಆಗಿ ನನ್ನ ಕಸ್ಟಮರ್ಸ್ಗೆ ಬಿಲ್ ಕೊಡ್ತಾ ಇದ್ದೆ. ನಮ್ಮದು ಕಂಪ್ಯೂಟರ್ ಸ್ಟೋರ್ ಇದೆ, ಹಾವೇರಿನಲ್ಲಿತ್ತು 3 ವರ್ಷ, ಇವಾಗ ದಾವಣಗೆರೆಯಲ್ಲಿ ಶಿಫ್ಟ್ ಆಗಿದ್ದೀವಿ. ಇನ್ ಕೇಸ್ ಆ ಟೈಮಲ್ಲಿ ನಮ್ಮ ಸ್ಟೋರಿ ನೀವೇನಾದರೂ ವಿಸಿಟ್ ಕೊಟ್ಟಿದ್ದೀರಿ ಅಂದರೆ ನಮ್ಮ ಬಿಲ್ಸ್ ನೋಡ್ಬೋದು, ಮ್ಯಾನುವಲ್ ಟೈಪ್ ಮಾಡಿ ಮಾಡಿ ಕೊಡ್ತಾ ಇದ್ವಿ. ಬಟ್ ಮಂತ್ ಎಂಡಲ್ಲಿ GST return ಮಾಡುವಾಗ ಸಮಸ್ಯೆ ಆಗ್ತಾಯಿತ್ತು. ಸೊ ಅಮೌಂಟು ಮತ್ತು ಒಂದು ಇನ್ವಾಯ್ಸಸ್ ಕೆಲವು ಸರಿ ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಆಮೇಲೆ ಕ್ಯಾಶ್ ತೊಗೊಂಡು ಅಥವಾ ಆನ್ಲೈನ್ ಟ್ರಾನ್ಸಾಕ್ಷನ್ ಆಯಿತಾ ಯಾವುದೂ ಗೊತ್ತಾಗ್ತಾ ಇರಲಿಲ್ಲ. ತುಂಬ ಸಮಸ್ಯೆಗಳಾಗ್ತಾ ಇತ್ತು. ಸೊ ಆ ಟೈಮಲ್ಲಿ GST ನಾವು ಕ್ಲೋಸ್ ಮಾಡಿದ್ವಿ, ಏನೋ ಇಶ್ಯೂಸ್ ಆಗಿ. ಮತ್ತು ಇವಾಗ ಈಗ ಹೊಸದಾಗಿ ಮತ್ತೆ GST number ತೊಗೊಂಡಿಂದ ಆ ಥರ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಒಂದು ಬೆಸ್ಟ್ ಸಾಫ್ಟ್ವೇರ್ನ ಒಂದು ಮಾರ್ಕೆಟಲ್ಲಿ ಸರ್ಚ್ ಮಾಡುವಾಗ ನನಗೆ ವ್ಯಾಪಾರ ಸಾಫ್ಟ್ವೇರ್ ಬೆಸ್ಟ್ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿದ್ದೀನಿ. ಕಾಂಬೋ ಆಫರ್ ನನಗೆ ಒಂದು 7,500 ರೂಪಾಯಿ ಆಯಿತು. ಅದನ್ನ ಪರ್ಚೇಸ್ ಮಾಡಿ ಕಳೆದ 4 ತಿಂಗಳು ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಯೂಸ್ ಮಾಡಿದ ನಂತರ ನನ್ನ ಒಂದು ವ್ಯೂವರ್ಸ್ಗೆ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ಗೆ ಸಹಿತ ಇದ್ರ ಬಗ್ಗೆ ತಿಳಿಸೋಣ ಅಂತ ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಸೊ ನಾನು ಬೇರೆ ಬೇರೆ ಒಂದು 3 ರಿಂದ 4 ಸಾಫ್ಟ್ವೇರ್ಸ್ನ ಯೂಸ್ ಮಾಡಿದೆ. ಅದ್ರಲ್ಲಿ ನನಗೆ ಯಾವುದೂ ನನಗೆ ಸರಿ ಅನ್ನಿಸ್ಲಿಲ್ಲ ಮತ್ತು ಈಸಿ ಅನ್ನಿಸ್ಲಿಲ್ಲ. ಆಮೇಲೆ ನನಗೆ ಮೊಬೈಲ್ ಫೋನ್ ಮೂಲಕನೂ ಸಹಿತ ಇನ್ ಕೇಸ್ ನಾವು ಟ್ರಾವೆಲ್ ಮಾಡುವಾಗ ಆಫೀಸಲ್ಲಿ ಹುಡುಗರು ಇರ್ತಾರೆ, ಅವ್ರಿಗೆ ಬಿಲ್ಲಿಂಗ್ ಕೊಡೋಕ್ಕಾಗಲ್ಲ. ಆ ಟೈಮಲ್ಲಿ ನಾನು ಮೊಬೈಲ್ ಫೋನ್ ಮೂಲಕನೇ ಮಾಡಿಬಿಟ್ಟು ನನ್ನ ಕಸ್ಟಮರ್ಸ್ಗೆ ಬಿಲ್ ಕೊಡ್ತಾ ಇರ್ತೀನಿ. ಆಮೇಲೆ ಅದು ವಾಟ್ಸಪ್ ಮೂಲಕ ಒಂದು ಕಸ್ಟಮರ್ಸ್ಗೆ ಸೆಂಡ್ ಆಗುತ್ತೆ. ಸೊ ಈ ಥರ ಒಂದು ಅಡ್ವಾಂಟೇಜಸ್ ಇರೋದ್ರಿಂದ ನಾನು ಇದನ್ನ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಮೇನ್ ಥಿಂಗ್ ಏನಪ್ಪ ಅಂತಂದರೆ, ನಿಮಗೆ ಈ ಒಂದು billing software ನೀವು ಕಲಿಬೇಕು, ಅದರಲ್ಲಿ ಇದು ಒಂದು 2-3 ದಿವಸ ಪ್ರಾಕ್ಟೀಸ್ ಮಾಡಬೇಕು ಅಂತ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದ್ಸರಿ ನಿಮ್ಮ ಫೋನಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಅಥವಾ ಡೆಸ್ಕ್ಟಾಪಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಆರಾಮಾಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೋದು, ಅಂದರೆ ಬಿಲ್ಸ್ನ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೋದು. ಬಟ್ ಟ್ಯಾಲಿನಲ್ಲಿ ಹಂಗಾಗಲ್ಲ, ನಿಮ್ಗೊಂದು ಐಡಿಯಾ ಇರುತ್ತೆ, ಟ್ಯಾಲಿನ ಕಲಿಬೇಕು, ಆಮೇಲೆ ಅದಕ್ಕೆ ಒಬ್ಬರನ್ನ ಸಪ್ರೇಟಾಗಿ ಕೆಲಸಕ್ಕೆ ಕೂರಿಸ್ಕೋಬೇಕು, ಬಿಲ್ಲಿಂಗ್ನ ಇದು ಮಾಡಬೇಕು, ಆ ಥರ ಇರುತ್ತೆ. ಬಟ್ ಇದರಲ್ಲಿ ನಿಮ್ಗೆ ಯಾವುದೇ ರೀತಿ ನೀವು ಕಲಿಬೇಕು ಅಂತ ಅವಶ್ಯಕತೆಯೇ ಇಲ್ಲ. ನಿಮಗೆ ಇಂಗ್ಲೀಷ್ ಬಗ್ಗೆ ನಾಲೆಜ್ ಇರಬೇಕು ಅಥವಾ ನೀವು ಅದ್ರ ಬಗ್ಗೆ ಸ್ಟಡಿ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ಸಹಿತ ಈ ಒಂದು ಅಪ್ಲಿಕೇಶನ್ ಮೂಲಕ, ಈ ಒಂದು ಸಾಫ್ಟ್ವೇರ್ ಮೂಲಕ ಬಿಲ್ಸ್ನ ಜನ್ರೇಟ್ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು, ಆಯಿತಾ.
ಆಮೇಲೆ ನಿಮ್ಮದು ಈ ದಿನಸಿ ಅಂಗಡಿ ಇತ್ತು ಅಂತಂದರೆ, ಅಥವಾ ಬಟ್ಟೆ ಶಾಪ್ ಇತ್ತು ಅಂತಂದರೆ, ಬೇರೆ ಬೇರೆ ಒಂದು ಎಲೆಕ್ಟ್ರಾನಿಕ್ಸ್ ಅಂಗಡಿ ಇತ್ತು ಅಂತಂದರೆ, ಮೆಡಿಕಲ್ ಶಾಪ್ ಇತ್ತು ಅಂತಂದರೆ, ಯಾವುದೇ ರೀತಿ ಶಾಪ್ ಇದ್ರೂ ಸಹಿತ ಒಂದು ಬಾರ್ಕೋಡ್ ಸ್ಕ್ಯಾನರ್ನ ಇಂಟಿಗ್ರೇಟ್ ಮಾಡ್ಕೊಂಡ್ಬಿಟ್ಟು ನೀವು ಈಸಿಯಾಗಿ ನಿಮ್ಗೆ 2000 3000 SKUs ಇತ್ತು ಅಂದರೆ ಸಹಿತ ನೀವು ಈಸಿಯಾಗಿ ನೀವು ಬಿಲ್ ಮಾಡ್ಬೋದು. ಜಸ್ಟ್ ಒಂದು ಬಾರ್ಕೋಡ್ ಸ್ಕ್ಯಾನ್ ಮಾಡೋದು, ಇಡೋದು, ಸ್ಕ್ಯಾನ್ ಮಾಡೋದು, ಇಡೋದು ಮಾಡಿಬಿಟ್ರೆ ವಿತಿನ್ 2 to 3 ಮಿನಿಟ್ಸಲ್ಲಿ ಎಷ್ಟೋ ನಿಮಗೊಂದು ಕಸ್ಟಮರ್ ಒಂದು 50ರಿಂದ 60 ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡಿದ್ರೆ ಸಹಿತ ಈಸಿಯಾಗಿ ನಿಮ್ಗೆ ಅಲ್ಲಿ ಬಿಲ್ ಜನರೇಟ್ ಆಗಿಬಿಡುತ್ತೆ. ಇದೊಂದು ಮೇನ್ ಅಡ್ವಾಂಟೇಜ್ ಈ ಒಂದು ಅಪ್ಲಿಕೇಶನಲ್ಲಿ. ಆಮೇಲೆ ಎರಡನೇದು ಮೇನ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಕಸ್ಟಮರ್ಸ್ಗೆ ವಾಟ್ಸಪ್ ಮೂಲಕ ಆಟೋಮೆಟಿಕ್ಕಾಗಿ ಬಿಲ್ ಜನರೇಟ್ ಆಗಿ ಸೆಂಡ್ ಆಗಿಬಿಡುತ್ತೆ. ಸೊ ಇದು ಒಂದು ಬೆಸ್ಟ್ ಅಡ್ವಾಂಟೇಜು. ಆಮೇಲೆ ಫ್ಯೂಚರಲ್ಲಿ ಆ ಕಸ್ಟಮರ್ಸ್ ನೀವೇನಾದರೂ ನಿಮ್ಮ ಒಂದು ಶಾಪಿಂದು ಅಥವಾ ನಿಮ್ಮ ಒಂದು ಶೋರೂಮ್ದು ಏನಾದರೂ ಆಫರ್ಸ್ನ ನೀವು ಪುಷ್ ಮಾಡಬೇಕು ಅಂದರೆ ವಾಟ್ಸಪ್ ಮೂಲಕ ಆರಾಮಾಗಿ ಅಲ್ಲಿ ಸಹಿತ ಈಸಿ ಆಗುತ್ತೆ. ವಾಟ್ಸಪ್ ಮೂಲಕ ಸಹಿತ ನೀವು ಒಂದು ಮಾರ್ಕೆಟಿಂಗ್ನ ಮಾಡ್ಕೋಬೋದು. ಇದೊಂದು ಅಡ್ವಾಂಟೇಜ್ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಅಂದರೆ ಈ ಒಂದು ಸಾಫ್ಟ್ವೇರ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಅವಶ್ಯಕತೆ ಇಲ್ಲ, ಫ್ರೀ ಆಫ್ ಕಾಸ್ಟಾಗಿ ಸಹಿತ ಸಿಗುತ್ತೆ. ಒಂದು ಫ್ರೀ ಅಪ್ಲಿಕೇಶನ್ ಅಥವಾ ಫ್ರೀ ಒಂದು ಸಾಫ್ಟ್ವೇರ್ ನಿಮಗೆ ಲಿಮಿಟೆಡ್ ಆಗಿ ಒಂದಿಷ್ಟು ಆಪ್ಷನ್ಸ್ಗಳಿರುತ್ತೆ. ಬಟ್ ಪ್ರೀಮಿಯಮಲ್ಲಿ ನಿಮಗೆ ಬೆಸ್ಟ್ ಆಪ್ಷನ್ಸ್ಗಳು ಸಿಗುತ್ತೆ. ಪ್ರೀಮಿಯಂ ತೊಗೊಳೋದ್ರಿಂದ ಏನು ಅಡ್ವಾಂಟೇಜ್ ಅಂತಂದರೆ ನಿಮಗೆ ಒಂದು ಕಸ್ಟಮರ್ ಸಪೋರ್ಟ್ ತುಂಬ ಚೆನ್ನಾಗಿದೆ. ನಿಮ್ಗೆ ಏನೇ ಇಶ್ಯೂಸ್ ಇದ್ರೂ ಸಹಿತ ಕನ್ನಡದಲ್ಲಿ ಕಮ್ಯುನಿಕೇಟ್ ಮಾಡಿ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಆಮೇಲೆ ಬಾರ್ಕೋಡ್ ಸ್ಕ್ಯಾನರ್ ನೀವು ಇಂಟಿಗ್ರೇಟ್ ಮಾಡ್ಕೋಬೇಕಾದ್ರೆ, ಪರ್ಚೇಸ್ ಮಾಡಬೇಕಾದ್ರೆ ನೀವು ಎಲ್ಲನೂ ಕ್ವಶನ್ ಮಾಡ್ಬೋದು, ನಿಮ್ಗೆ ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ. ನೀವು 10 ಸರಿ ಕೇಳಿದ್ರು ಸಹಿತ 10 ಸರಿ ಆನ್ಸರ್ ಮಾಡ್ತಾರೆ, ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳಲ್ಲ ಒಂದು ವ್ಯಾಪಾರ ಟೀಮ್ನವರು. ಆಮೇಲೆ ಮುಖ್ಯವಾಗಿ ಆಫೀಸೆಲ್ಲ ಬೆಂಗಳೂರಲ್ಲಿ ಇರೋದ್ರಿಂದ ಕನ್ನಡದಲ್ಲಿ ಕಮ್ಯುನಿಕೇಟ್ ಆಗುತ್ತೆ. ಸೊ ನಮ್ಮ ಒಂದು ಬೆಂಗಳೂರು ಮೂಲದ ಕಂಪನಿ ಇರೋದ್ರಿಂದ ಒಂದು ಬೆಸ್ಟ್ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಬೆಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನೀವು ಬಿಲ್ ಕಂಪ್ಲೀಟಾಗಿ ಎಲ್ಲ ಒಂದು ಎಂಟ್ರಿ ಮಾಡಿದ ನಂತರ ಒಂದು ಪ್ರಾಫಿಟ್ ಮಾರ್ಕ್ ಇರುತ್ತೆ. ಆ ಒಂದು ಲೋಗೋ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಅಂತಂದರೆ ಆ ಒಂದು ಬಿಲ್ಲಲ್ಲಿ ನಿಮ್ಗೆ ಎಷ್ಟು ಪ್ರಾಫಿಟ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಬಿಡುತ್ತೆ. ಪ್ರಾಫಿಟ್ ಎಷ್ಟಿದೆ, ಲಾಸ್ ಎಷ್ಟಿದೆ ಅಂತ ತೋರಿಸ್ಬಿಡುತ್ತೆ. ಆಮೇಲೆ ಎವ್ರಿ ಮಂತ್ ನೀವು ಎಷ್ಟು ಟ್ರಾನ್ಸಾಕ್ಷನ್ ಆಯಿತು, ನೀವು ಎಷ್ಟು ಇದು ಮಾಡಿದ್ರಿ, ಅರ್ನಿಂಗ್ಸ್ ಮಾಡಿದ್ರಿ, ಆಮೇಲೆ ನಿಮ್ದು ಎಷ್ಟು ಸೇಲ್ ಆಯಿತು, ಎಲ್ಲ ನಿಮಗೆ ಡೀಟೇಲಾಗಿ ಕಾಣಿಸ್ಬಿಡುತ್ತೆ. ಆಮೇಲೆ ನಿಮಗೆ ಮಂತ್ ಎಂಡಲ್ಲಿ ನಿಮ್ಮ ಒಂದು ಆಡಿಟರ್ಗೆ ನೀವು ಈಸಿಯಾಗಿ ಲಿಂಕ್ನ ಶೇರ್ ಮಾಡೋ ಮೂಲಕ, ಸಿಂಕ್ ಮಾಡೋ ಮೂಲಕ ಆರಾಮಾಗಿ GST file ಮಾಡ್ಬೋದು. ಇದೊಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಆಮೇಲೆ ಒಂದು ಪ್ರೀಮಿಯಂ ಫೀಚರ್ನ ಬೈ ಮಾಡೋಕ್ಕೆ ಏನು ತುಂಬ ಜಾಸ್ತಿ ಹಣ ಏನು ಇಲ್ಲಿ ಇರಲ್ಲ, ಆಯಿತಾ. ನಿಮಗೆ 3 ವರ್ಷದ ಕಾಂಬೋ ತೊಗೋತೀರಾ ಅಂದರೆ, ಮೊಬೈಲ್ ಫೋನ್ ಮತ್ತು ಡೆಸ್ಕ್ಟಾಪ್ ಕಾಂಬೋ ತೊಗೋತೀರಾ ಅಂದರೆ ನಿಮ್ಗೆ 7,500 ರೂಪಾಯಲ್ಲಿ ಸಿಕ್ಬಿಡುತ್ತೆ. ಕೆಲವು ಸರಿ ಆಫರಲ್ಲಿ ನಿಮ್ಗೆ ಇನ್ನೂ ಕಡಿಮೆ ಸಿಗುತ್ತೆ. ಆಮೇಲೆ ಇಷ್ಟೊಂದು ದುಡ್ಡು ಕೊಡೋದು ಬೇಡಪ್ಪ, ಜಸ್ಟ್ ಮೊಬೈಲ್ ಫೋನ್ ಬೇಕು ಅಂದರೆ ಸಹಿತ ಬೇರೆ ಬೇರೆ ಆಪ್ಷನ್ಸ್ಗಳು ನಿಮ್ಗೆ ಅವೈಲೇಬಲ್ ಇದೆ. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನಲ್ಲಿ ಹಾಕಿದ್ದೀನಲ್ಲ. ಸೊ ಅತಿ ಕಡಿಮೆ ಬೆಲೆಯಿಂದ ನಿಮಗೆ ಒಂದು ಪ್ಲ್ಯಾನ್ಗಳು ಸ್ಟಾರ್ಟ್ ಆಗುತ್ತೆ. ಬಟ್ ಇದೊಂದು ವರ್ತ್ ಸಾಫ್ಟ್ವೇರ್ ಅಂತ ನನಗನ್ಸುತ್ತೆ. ನೀವೇನಾದರೂ ಕಾಂಬೋ ತೊಗೊಂಡ್ರೆ ಅಂದರೆ 3 ವರ್ಷ ನಿಮಗೆ ತಲೆ ಬಿಸಿನೇ ಇಲ್ಲ. ಇನ್ ಕೇಸ್ ನೀವು ವೆಬ್ಸೈಟ್ ರನ್ ಮಾಡ್ತಾ ಇದ್ರೆ ಅಂದರೆ ಸಹಿತ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಲವಾರು ಅಡ್ವಾಂಟೇಜ್ ಇರ್ತಕ್ಕಂಥ ಈ ಒಂದು billing software ಇದಾಗಿರುವಂಥದ್ದು. ಆಮೇಲೆ ನಿಮ್ಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಹೊಸದಾಗಿ ಶಾಪ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಆಲ್ರೆಡಿ ಶಾಪ್ ಇತ್ತು, ಬೇರೆ ಬೇರೆ ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ದೀರಾ, ಸ್ವಿಚ್ ಆಗಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದೊಂದು ಬೆಟರ್ ಸಾಫ್ಟ್ವೇರ್ ಅಂತ ನನಗನ್ಸುತ್ತೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಇದನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಆ ಒಂದು ಮೂಲಕ ಆರಾಮಾಗಿ ಒಂದು billing software ನೀವು ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೋಬೋದು, ಆಮೇಲೆ ಪರ್ಚೇಸ್ ಸಹಿತ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇನ್ ಕೇಸ್ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಆನ್ಸರ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.